ಗವರ್ನರ್ ಗೆಹ್ಲೋಟ್ ವಿರುದ್ಧ ಕಾನೂನು ಸಮರ, ಕಾಂಗ್ರೆಸ್ ಮೇಲೆ ಮುಗಿಬಿದ್ದ ದೋಸ್ತಿ, ಕೈ ಶಾಸಕರ ಸಸ್ಪೆಂಡ್ಗೆ ಒತ್ತಡ. ಹೇಗಿದೆ ದೋಸ್ತಿ ಶಾಸಕರ ಪ್ಲಾನ್? ಕಲಾಪದಲ್ಲಿ ಇಂದು ಹೈಡ್ರಾಮಾ, ಭಾಷಣ ಗಲಾಟೆ, ಕಾಂಗ್ರೆಸ್ ವರ್ಸಸ್ ದೋಸ್ತಿ.
ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸಿದ್ದಾರೆ.
ಸಂಪೂರ್ಣ ಭಾಷಣ ಓದ್ಲಿಲ್ಲ ಗವರ್ನರ್ ನಿನ್ನೆ. ಸಾಕಷ್ಟು ನಿರೀಕ್ಷೆಗಳಿದ್ವು, ಏನಾಗುತ್ತೆ ಕುತೂಹಲ ಕೂಡ ಅದೇ ರೀತಿಯಾಗಿತ್ತು. Because ಬೇರೆ ರಾಜ್ಯಗಳಲ್ಲಿ ಆದ ರೀತಿಯಾದಂಥ ಸಂಘರ್ಷ ನಮ್ಮ ರಾಜ್ಯದಲ್ಲೂ ಕೂಡ ಆಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆಗಳೆದ್ದಿದ್ವು, ಅದೇ ರೀತಿಯಾಗಿ ಆಗಿದೆ. ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗಿತ್ತಲ್ಲ, ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗದ ರೀತಿಯಲ್ಲಿ ರಾಜ್ಯಪಾಲರು ಬಂದ್ರು, ಆದ್ರೆ ಭಾಷಣ ಮಾತ್ರ ಮಾಡಲಿಲ್ಲ. ಗವರ್ನರ್ ವಿರುದ್ಧ ಖಂಡನಾ ನಿರ್ಣಯಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಕಾಂಗ್ರೆಸ್ನಿಂದ ಗೋ ಬ್ಯಾಕ್ ಗವರ್ನರ್ ಅನ್ನುವಂಥ ಸಮರವನ್ನ ಸಾರಲಾಗ್ತಾ ಇರುವಂಥದ್ದು. ಯಾಕೆಂದ್ರೆ ಗವರ್ನರ್ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ, ಅವ್ರು ಹೇಳಿದಂತೆ ಕೇಳ್ತಾ ಇದ್ದಾರೆ. ಗವರ್ನರ್ ತಮ್ಮ ಅಂದ್ರೆ ಇರುವಂತ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ ನಾಯಕರ ಆರೋಪ. ಗವರ್ನರ್ ವಾಪಸ್ ಕರೆಸಿಕೊಳ್ಳುವಂತೆ ರಾಷ್ಟ್ರಪತಿಗಳಿಗೆ ಮನವಿ, ರಾಷ್ಟ್ರಪತಿಗಳಿಗೆ ಖಂಡನಾ ನಿರ್ಣಯ ಕಳುಹಿಸಲಿಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇದು ಅಸೆಂಬ್ಲಿಯಲ್ಲಿ ಖಂಡನಾ ನಿರ್ಣಯನ ಮಂಡನೆ ಮಾಡಲಾಗುತ್ತೆ. ಮತ್ತೊಂದ್ ಕಡೆ ಗವರ್ನರ್ ಕನ್ನಡಕ್ಕೆ ಅಗೌರವ ತೋರಿದ್ದಾರೆ ಅಂತಲೂ ಕೂಡ ಆರೋಪವನ್ನ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಗವರ್ನರ್ ನಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಒಂದು, ಖಂಡನಾ ನಿರ್ಣಯವನ್ನ ರಾಷ್ಟ್ರಪತಿಗಳಿಗೆ ಕಳಿಸುವಂಥದ್ದು, ಮತ್ತೊಂದ್ ಕಡೆ ಕಾನೂನು ಹೋರಾಟವನ್ನ ಕೂಡ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮುಂದಾಗಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂತ ಮಾಹಿತಿ. ಯಾಕೆಂದ್ರೆ ನಮ್ಮ ಭಾಷಣವನ್ನ ಮಾಡಬೇಕಾಗಿತ್ತು, ಮಾಡಿಲ್ಲ ಅವರು ಅಂತ. ಇನ್ನ ಗವರ್ನರ್ ಬೆನ್ನಿಗೆ ನಿಂತಿದ್ದಾರೆ ದೋಸ್ತಿ ಲೀಡರ್ಸ್. ಕಾಂಗ್ರೆಸ್ ಶಾಸಕರ ನಡೆಗೆ ಬಿಜೆಪಿ ಜೆಡಿಎಸ್ ನವರು ಗರಂ ಆಗಿದ್ದಾರೆ. ಆಬ್ವಿಯಸ್ಲಿ ವಿರೋಧ ಪಕ್ಷದವರು ಈಗ ಸರ್ಕಾರದ ನಡೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಘೇರವ ಹಾಕಲಾಯ್ತಲ್ಲ ರಾಜ್ಯಪಾಲರು ನಿನ್ನೆ ಹೋಗುವಂತ ಸಂದರ್ಭದಲ್ಲಿ ಆ ಶಾಸಕರನ್ನ ಅಮಾನತು ಮಾಡಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ಅಸ್ತ್ರ ಯೂಸ್ ಮಾಡ್ತಾ ಇದ್ದಾರೆ. ಈಗ ರಾಜ್ಯಪಾಲರಿಗೆ ದಲಿತ ಅಸ್ತ್ರವನ್ನ ಬಿಡ್ತಾ ಇದ್ದಾರೆ. ದಲಿತ ರಾಜ್ಯಪಾಲರಿಗೆ ಅಪಮಾನ ಅಂತ ಹೇಳ್ತಾ ಇರುವಂತದ್ದು ದೋಸ್ತಿ. ನಿನ್ನೆ ಸ್ಪೀಕರ್ ಮೇಲೆ ದೋಸ್ತಿ ಶಾಸಕರು ಒತ್ತಡವನ್ನ ಹಾಕ್ತಾ ಇದ್ದಾರೆ, ದಲಿತ ಅನ್ನುವಂತ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ರಾಜ್ಯಪಾಲರು ಈ ರೀತಿಯಾಗಿ ಮಾಡಿದಿದ್ರೆ ಕಾಂಗ್ರೆಸ್ನವರು ವಿರೋಧ ಮಾಡ್ತಾ ಇದ್ರು. ಆದ್ರೆ ಬಿಜೆಪಿಯವರು ಅವ್ರು ದಲಿತರು ಅನ್ನುವಂಥ ಕಾರಣನೂ ಅಂತ ಸೇರಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್, HD Kumaraswamy ಅವರು ಅವರವರ ಶಾಸಕರುಗಳಿಗೆ, ನಾಯಕರುಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರ ಸಸ್ಪೆಂಡ್ಗೆ ಇಂದು ಆಗ್ರಹ ಮಾಡಲಾಗ್ತದೆ, ಶಾಸಕರ ಸಸ್ಪೆಂಡ್ ಮಾಡಬೇಕು ಅಂತ. ವಿಧಾನಮಂಡಲದಲ್ಲಿಂದು ಮತ್ತಷ್ಟು ಹೈಡ್ರಾಮಾ ಕೋಲಾಹಲ ನಡೆಯುವಂತ ಸಾಧ್ಯತೆಗಳು ಕಂಡು ಬರ್ತಾ ಇರುವಂತದ್ದು.
ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಪಟೇಲರಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅಂತ ಇಲ್ಲಿ ಇಬ್ಬರ ಈಗೋನು ಕೂಡ ಗೆಲ್ತು, ಇಬ್ಬರ ಈಗೋನು ಕೂಡ ಸೋಲ್ತು ಅಂತಲೂ ಕೂಡ ಹೇಳ್ಬೇಕಾಗತ್ತೆ. ಆದ್ರೆ ಒಂದ್ ಕಡೆ ನೋಡೋದಾದ್ರೆ ಒಕ್ಕೂಟ ವ್ಯವಸ್ಥೆ ಪ್ರಜಾಪ್ರಭುತ್ವಕ್ಕಂತೂ ಶೋಭೆ ತರುವಂಥದ್ದಲ್ಲ ಈ ನಡೆಗಳು.
ನಾವು ಪ್ರಜಾಪ್ರಭುತ್ವ ರಾಷ್ಟ್ರ, ನಮ್ಮದೇನು ಇರಾನು, ಅಫ್ಘಾನಿಸ್ತಾನ್, ಬಾಂಗ್ಲಾ ಅಥವಾ ಏನೇನು ಕಜಕಿಸ್ತಾನು ಆ ಥರದ ರಾಷ್ಟ್ರ ಅಲ್ಲ. ಪ್ರಜಾಪ್ರಭುತ್ವ ಅನ್ನೋದೇ ಈ ದೇಶದ ಒಂದು ಸೌಂದರ್ಯ. ಅಂದರೆ ಇಲ್ಲಿ ಟೀಕೆ ಟಿಪ್ಪಣಿಗಳು ಅಂದರೆ ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿದೆ. ಈ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿದ್ರೆ ಯಾರನ್ನು ಯಾರು ಕೂಡ ಎಲ್ಲರೂ ಕೂಡ ಪ್ರಶ್ನೆಯನ್ನು ಮಾಡ್ಬೋದು, ಎಲ್ರಿಗೂ ಕೂಡ ಟೀಕೆ ಟಿಪ್ಪಣಿ ತನ್ನ ಅಭಿಪ್ರಾಯವನ್ನು ಹೇಳಲಿಕ್ಕೂ ಕೂಡ ಅವಕಾಶ ಇರ್ತಕ್ಕಂಥದ್ದು. ಹಾಗಂತ ಸ್ವಾತಂತ್ರ್ಯ ಇದೆ ಅಂತೇಳಿ ಅದು ಸ್ವೇಚ್ಛಾಚಾರನ ಕೂಡ ಆಗಬಾರ್ದು. ವಾಕ್ ಸ್ವಾತಂತ್ರ್ಯ ಇವತ್ತು ಎಲ್ರಿಗೂ ಇದೆ. ನೀವೊಬ್ಬ ಸಾಮಾನ್ಯ ಪ್ರಜೆಗೆ ಏನು ವಾಕ್ ಸ್ವಾತಂತ್ರ್ಯ ಇದೆ ನಿಮಗೆ ಗೊತ್ತಿರಲಿ, ಮಾಧ್ಯಮ ಕೂಡ ಅಷ್ಟೇ ಇರೋದು ವಾಕ್ ಸ್ವಾತಂತ್ರ್ಯ. ನಮಗೇನಾದ್ರು ಈ ಸಂವಿಧಾನದಲ್ಲಿ ಸ್ಪೆಷಲ್ ಆರ್ಟಿಕಲ್ ಏನಿಲ್ಲ. ಹಾಗಾಗಿ ಅದಕ್ಕಾಗಿ ಈ ದೇಶದ ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತೇಳಿ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಕರೆಯುವಂಥದ್ದು. ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲರೂ ಅಂಡರ್ಸ್ಟ್ಯಾಂಡಿಂಗ್ ಹೋಗಬೇಕು. ಒಕ್ಕೂಟ ವ್ಯವಸ್ಥೆ ಅಂತ ಹೇಳಿದ್ರೆ ಅಧಿಕಾರ ಇವತ್ತು ಬರುತ್ತೆ ಹೋಗುತ್ತೆ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ.
ಹ್ಮ್ ಹ್ಮ್
ಅಧಿಕಾರ 10 ವರ್ಷ, 15 ವರ್ಷ, 20 ವರ್ಷ, 30 ವರ್ಷ, 40 ವರ್ಷ ಅನ್ಬೋದು. ಆಯಾ ಕಾಲಘಟ್ಟದಲ್ಲಿ ಜನರ ಮನಸ್ಥಿತಿಯ ಮೇಲೆ ಅಧಿಕಾರಿಗಳು ಬರ್ತಕ್ಕಂಥದ್ದು. ಎಸ್, ಅಫ್ಕೋರ್ಸ್ ಈಗ ಮನ್ರೇಗಾ ವಿಚಾರದಲ್ಲಿ ಮಹಾತ್ಮ ಗಾಂಧಿ ಹೆಸರನ್ನು ಕೈ ಬಿಟ್ಟಿರ್ತಕ್ಕಂಥದ್ದು ಮತ್ತು ಒಂದಷ್ಟು ಕೆಲಸದ ದಿನಗಳನ್ನ ಕಡಿಮೆ ಮಾಡಿರ್ತಕ್ಕಂಥದ್ದು.
ಹ್ಮ್
ನರೇಗಾ ಅನ್ನೋದು ಆ ಸ್ಕೀಮ್ ಇದೆಯಲ್ಲ, ವೆರಿ ಬ್ಯೂಟಿಫುಲ್ ಸ್ಕೀಮ್.
ಹ್ಮ್
ನೀವು ಚೆಕ್ ಮಾಡಿ ನಿಮ್ಮ ನಿಮ್ಮ ಗ್ರಾಮ ಪಂಚಾಯತ್ಗಳ ಊರುಗಳಲ್ಲಿ ಇವತ್ತು ಚರಂಡಿ, ರಸ್ತೆ ಎಲ್ಲವೂ ಕೂಡ ಇರ್ತಕ್ಕಂಥದ್ದು.
ಹೌದು,
ರಾಜ್ಯ ಸರ್ಕಾರದ ಪ್ರಶ್ನೆ ಅಂತ ಹೇಳಿದರೆ ಈ ಹಿಂದೆ ನಿಮಗೆ 41.6% ಕೇಂದ್ರ ಸರ್ಕಾರ, ಉಳಿದಂಥ 8.4% ರಾಜ್ಯ ಸರ್ಕಾರ ಭರಿಸ್ಬೇಕಿತ್ತು. ಈಗ ದಿಢೀರ್ನೆ ನರೇಗಾದಲ್ಲಿ ಸ್ಕೀಮನ್ನು ಕೇಂದ್ರ ಸರ್ಕಾರ
90-10 ಇತ್ತು
91.4, 8.6 ರಾಜ್ಯ ಸರ್ಕಾರದಿತ್ತು.
ರಾಜ್ಯ ಸರ್ಕಾರ.
ಈಗ ಏಕಾಏಕಿ ದಿಢೀರ್ನೆ 60 ಭಾಗ ಕೇಂದ್ರ ಸರ್ಕಾರ, 40 ಭಾಗ ರಾಜ್ಯ ಸರ್ಕಾರ ಭರಿಸಬೇಕಂತ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತೊಂದು ಕಡೆ ಕೇಂದ್ರದ ಪುರಸ್ಕೃತ ಯೋಜನೆಯಲ್ಲೂ ಕೂಡ 60% ರಾಜ್ಯ, 40% ಕೇಂದ್ರ ಇರ್ತಕ್ಕಂಥದ್ದು.
ಹ್ಮ್
ಪ್ರಶ್ನೆ ರಾಜ್ಯಗಳ ಪ್ರಶ್ನೆ ಮಾಡ್ತಾರೆ. ನೀವು ಒಂದು ಕಾನೂನನ್ನು ತರುವ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು, ಸಂಬಂಧಪಟ್ಟವ್ರನ್ನ ಚರ್ಚೆಯನ್ನು ಮಾಡಿ ಈ ಒಂದು ಯೋಜನೆಯನ್ನು ತರಬೇಕು. ಯಾಕಂತ ಇದು ರಾಜ್ಯಕ್ಕೆ ಹೊರೆ ಆಗುತ್ತೆ.
ಹ್ಮ್
ಜೊತೆಗೆ ನೀವು ಟ್ಯಾಕ್ಸನ್ನು ಎಲ್ಲ ರಾಜ್ಯಗಳು ಟ್ಯಾಕ್ಸನ್ನು ಕಟ್ತೀವಿ. ನೀವು ನಿಮ್ಗೆ ಗಮನಿಸಿ, ನಿಮಗೆ ದಕ್ಷಿಣ ರಾಜ್ಯದ ನಾವು ಹೈಯೆಸ್ಟ್ ಟ್ಯಾಕ್ಸನ್ನು ಕಟ್ತೀವಿ.
ಹೌದು,
ಎಲ್ಲರೂ ಮಾಡೆಲ್ ಅಂತ ಹೇಳ್ತಾರೆ, UP model, Gujarat model, MP model, ಎಲ್ಲ ಮಾಡೆಲ್ ಅಂತ. ನಿಜವಾದ ಮಾಡೆಲು ದಕ್ಷಿಣದ ರಾಜ್ಯಗಳು. ಇಲ್ಲಿ ತಲಾದಾಯ ಕೂಡ ಜಾಸ್ತಿ ಆಗಿರ್ತಕ್ಕಂಥ, ಅಭಿವೃದ್ಧಿಗಳು ಇರ್ತಕ್ಕಂಥ. ನೀವು ಬಿಹಾರ್ ಆ ಕಡೆ ಎಲ್ಲ ಉತ್ತರ ಭಾರತ ಅನೇಕ ರಾಜ್ಯಗಳಿಗೆ ಹೋದರೆ, ನಮ್ಮ ರಾಜ್ಯಗಳು ನೋಡ್ರೆ ಅವರು 30 ವರ್ಷ ನಮಗಿಂತ ಹಿಂದಿರ್ತಕ್ಕಂಥದ್ದು. 30 ಇಯರ್ಸ್ ಅವರು ನಮಗಿಂತ ಹಿಂದಿದ್ದಾರೆ. ನಾವು 30 ಇಯರ್ಸ್ ಅಡ್ವಾನ್ಸ್ ಇದ್ದೀವಿ. ಅದು ಎಜುಕೇಷನಿಂದ ಹಿಡಿದು ನಿಮಗೆ ಇನ್ಫ್ರಾಸ್ಟ್ರಕ್ಚರಿಂದ ಹಿಡಿದು ಎಲ್ಲ.
ಜನಸಂಖ್ಯೆ ನಿಯಂತ್ರಣ ಮೇನ್ ಇವ್ರು ಅದನ್ನು ಫಾಲೋ ಮಾಡಿರೋದೇ ಸೌತ್ ಇಂಡಿಯಾ.
ಎಸ್, ನಿಮಗೆ ಈ ಜನಸಂಖ್ಯೆ ನಿಯಂತ್ರಣ ಫಾಲೋ ಮಾಡಿರ್ತಕ್ಕಂಥ ನಾವು ಮಾತ್ರ ದಕ್ಷಿಣ ರಾಜ್ಯಗಳು, ಉತ್ತರದ ರಾಜ್ಯಗಳು ಬಹುತೇಕ ರಾಜ್ಯಗಳು ಫಾಲೋ ಮಾಡಲಿಲ್ಲ. ಇವತ್ತೇನಾಗ್ತಿದೆ ಅಂತ ನಾವು 1 ರೂಪಾಯಿ ನಾವು ಕೊಟ್ಟರೆ 13 ಪೈಸೆ ನಮಗೆ ಬರ್ತಿದೆ. ನಮಗೆ ಅಟ್ಲೀಸ್ಟ್ ನಿಮಗೊಂದು 25 ಪೈಸೆ ಕೊಟ್ಟರೆ ನಾವು ಇನ್ನೂ ಅಭಿವೃದ್ಧಿಯಲ್ಲಿ ಮತ್ತಷ್ಟು ಎಲ್ಲೋ ಒಂದು ಕಡೆ ಸೂಚ್ಯಂಕನ ಕೂಡ ಮೇಲೆ ಎಲ್ಲ ಹೋಗುತ್ತೆ. ಏನಂತ ಹೇಳಿದ್ರೆ ನೀವು ಅಭಿವೃದ್ಧಿ ಹೆಚ್ಚು ಹಣ ಕೊಡ್ತಕ್ಕಂಥವ್ರಿಗೆ ಇನ್ನಷ್ಟು ನೀವು ಪ್ರೋತ್ಸಾಹವನ್ನು ಕೊಟ್ಟು ಅವ್ರಿಗೊಂದಷ್ಟು ಹಣವನ್ನು ಕೊಟ್ಟರೆ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇರ್ತಕ್ಕಂಥದ್ದು. ಎಸ್, ಈಗ ನಾವು ರಾಜ್ಯಪಾಲರದ್ದು ಮತ್ತು ಸರ್ಕಾರದ ನಡುವಿನ ಸಂಘರ್ಷಗಳು ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗಾಗಲೇ BJPಯೇತರ ರಾಜ್ಯಗಳಲ್ಲಿ ಈಗಾಗಲೇ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು, ಅದು ತಮಿಳುನಾಡು ಇರ್ತಕ್ಕಂಥದ್ದು, ಕೇರಳ ಇರ್ತಕ್ಕಂಥದ್ದು, ವೆಸ್ಟ್ ಬೆಂಗಾಲ್ ಎಲ್ಲ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದು.
ಕೇರಳ, ವೆಸ್ಟ್ ಬೆಂಗಾಲ್.
ಆದರೆ ಮನ್ರೇಗಾ ವಿಚಾರದ ಸಂಬಂಧಪಟ್ಟಾಗೆ ರಾಜ್ಯ ಸರ್ಕಾರ ಇಲ್ಲಿ ಆಡಳಿತ ವೈಫಲ್ಯಗಳಿರ್ತಕ್ಕಂಥದ್ದು, ಅನೇಕ ಸಚಿವರ ಭ್ರಷ್ಟಾಚಾರ ಇರ್ತಕ್ಕಂಥದ್ದು, ಪವರ್ ಶೇರಿಂಗ್ ವಿಚಾರಗಳು, ಇವರ ಆಂತರಿಕ ಕಿತ್ತಾಟಗಳಿದೆಯಲ್ಲ, ಈ ಕಿತ್ತಾಟಗಳಿಂದ ರಾಜ್ಯ ಸರ್ಕಾರ ಹೈರಾಣಾಗಿತ್ತು. ಒಂದು ರೀತಿ ಮನ್ರೇಗಾ ಮತ್ತು VBG Ramji ಯೋಜನೆಗಳ ನಡುವಿನ ಡಿಫ್ರೆನ್ಸಸ್ನ ಸರ್ಕಾರ ಪತ್ರಿಕಾಗೋಷ್ಠಿಗಳನ್ನ ಮಾಡೋ ಮುಖಾಂತರ, ಅಲ್ಲಿ ಜನಾಂದೋಲನಗಳನ್ನ ಮಾಡೋ ಮುಖಾಂತರ, ಸಾರ್ವಜನಿಕವಾಗಿ ಅದನ್ನ ಹೇಳೋ ಮುಖಾಂತರ, ಗ್ರಾಮ ಪಂಚಾಯತ್ಗಳಲ್ಲಿ ಸದಸ್ಯರಿದ್ದಾರೆ ಮತ್ತು ನರೇಗಾ ಫಲಾನುಭವಿಗಳಿಗೆ ನರೇಗಾ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ, ಅವ್ರನ್ನ ಇಟ್ಕೊಂಡು ಇವರು ಇಲ್ಲ ಅನ್ಯಾಯ ಆಗಿದೆ ಇದನ್ನ ಸರಿಪಡಿಸ್ಬೇಕು, ನೀವೆಲ್ಲರೂ ಒತ್ತಾಯ ಮಾಡಿ ಅಂತ ಮಾಡಬೇಕು. ಆದರೆ ಸರ್ಕಾರ ಒಂದು ವಿಶೇಷ ಅಧಿವೇಶನ ಕರೆಯುವ ಮುಖಾಂತರ ತನ್ನೊಳಗಿನ ಎಲ್ಲ ಜಂಜಾಟಗಳು, ಶೀತಲ ಸಮರಗಳು, ಪವರ್ ಶೇರಿಂಗ್ ವಿಚಾರ, ಕಿತ್ತಾಟಗಳು, ಆಂತರಿಕ ಕದನಗಳು, ಅನೇಕ ಸಚಿವರ ಭ್ರಷ್ಟಾಚಾರಗಳು ಇವೆಲ್ಲವನ್ನು ಮುಚ್ಚಿ ಹಾಕ್ಲಿಕ್ಕೆ ಇದೊಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಂಡಿರೋದಂತೂ ಸತ್ಯ.
ಹ್ಮ್
ಅದು ಯಾರು ಏನೇ ಹೇಳಿದ್ರು ಕೂಡ ಇದೊಂದು ರಾಜಕೀಯ ಅಸ್ತ್ರ ಅಂತೂ ಅಕ್ಷರಶಃ ಸತ್ಯ. ಮತ್ತೊಂದು ಕಡೆ ನಾನು ಹೇಳ್ತಿದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆ, ನಿಮ್ಮನ್ನು ನಮ್ಮನ್ನು ಎಲ್ಲರನ್ನು ಟೀಕೆ ಟಿಪ್ಪಣಿಗಳನ್ನ ಮಾಡಲಿಕ್ಕೆ, ಅಭಿಪ್ರಾಯಗಳನ್ನ ಹೇಳಲಿಕ್ಕೆ ಈ ದೇಶದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ರೀತಿಯ ಅವಕಾಶಗಳು ಇರ್ತಕ್ಕಂಥ. ಎಸ್, ಅಫ್ಕೋರ್ಸ್ ನಮಗೆ ರಾಜ್ಯಕ್ಕೆ ಇಷ್ಟು ಹಣ ನಾವು ಕೊಟ್ಟಿದ್ದೀವಿ, ನಿಮಗೆ 15ನೇ ಹಣಕಾಸು ಇದರಲ್ಲೂ ಅನ್ಯಾಯ ಆಗಿದೆ, ನಮಗೆ ಅನೇಕ ಪುರಸ್ಕೃತ ಯೋಜನೆಯಲ್ಲಿ ನಾವು 60% ಕೊಡ್ತಾ ಇದ್ದೀವಿ, ಭದ್ರಾ ಮೇಲ್ದಂಡೆ ಯೋಜನೆಗೆ 5,000 ಕೋಟಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರೆ ಇನ್ನೂ ಕೂಡ 5 ಪೈಸೆ ಕೊಟ್ಟಿಲ್ಲ ಅಂತೇಳಿ ಗಂಭೀರ ಆರೋಪಗಳು ಇರ್ತಕ್ಕಂಥದ್ದು. ಎಸ್, ಅಫ್ಕೋರ್ಸ್ ರಾಜ್ಯಪಾಲರ ಭಾಷಣ, ಎಲ್ಲ ರಾಜ್ಯಪಾಲರು ನೀವು ರಾಜ್ಯಗಳಲ್ಲಿ ನೋಡಿ, ರಾಜ್ಯಪಾಲರು ಅದು ಸರ್ಕಾರದ ಭಾಷಣ, ರಾಜ್ಯಪಾಲರು ಹೋಗುವಂಥದ್ದು, ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆ, ಸರ್ಕಾರದ ಭಾಷಣ ನನ್ನ ಸರ್ಕಾರ ಅಂತೇಳಿ ಸಾಮಾನ್ಯವಾಗಿ ಓದುವಂಥದ್ದು. ಎಸ್, ಅಫ್ಕೋರ್ಸ್ ಈಗ ಅಧಿವೇಶನ ರಾಜಕೀಯ, ಆದರೆ ಯಾವುದೇ ಅಧಿವೇಶನ ವರ್ಷದ ಆರಂಭದಲ್ಲಿ ಮಾಡಬೇಕಾದ್ರೆ ಅದು ಪದ್ಧತಿ, ಸಂವಿಧಾನದಲ್ಲಿರ್ತಕ್ಕಂಥದ್ದು ಮತ್ತು ವಿಧಾನಮಂಡಲದ ನಡಾವಳಿಗಳಿರ್ತಕ್ಕಂಥ ರಾಜ್ಯಪಾಲರು ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡೋ ಮುಖಾಂತರ ಆ ವರ್ಷದ ಅಧಿವೇಶನಕ್ಕೆ ಚಾಲನೆ ಕೊಡ್ತಕ್ಕಂಥ. ಎಸ್, ಅಫ್ಕೋರ್ಸ್ ಒಂದು ಹಂತದಲ್ಲಿ ರಾಜ್ಯಪಾಲರು ಬರಲಿಕ್ಕೆ ರೆಡಿ ಇರಲಿಲ್ಲ. ಕೊನೆಗೆ ಇದೆಲ್ಲೊಂದು ಕಡೆ ಸಾಂವಿಧಾನಿಕ ಬಿಕ್ಕಟ್ಟಾಗುತ್ತೆ, ಆ ಮುಖಾಂತರ ದೇಶಾದ್ಯಂತ ದೊಡ್ಡ ಚರ್ಚೆ ಆಗುತ್ತೆ. ಭಾರತೀಯ ಜನತಾ ಪಕ್ಷದ ಹಣತೆಯಂತೆ ರಾಜ್ಯಪಾಲರು ಕೆಲಸ ಮಾಡ್ತಾರೆ ಅಂತ ಗಂಭೀರ ಆರೋಪ ಬರ್ತಾನೆ ಕಾರಣಕ್ಕಾಗಿ ರಾಜ್ಯಪಾಲರು ಕೂಡ ಇಡೀ ದಿನ ಕಾನೂನು ಪಂಡಿತರ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಬಂದರು. ಎಸ್, ರಾಜ್ಯ ಸರ್ಕಾರ ಕೊಟ್ಟಂಥ ಭಾಷಣವನ್ನು ಎಲ್ಲೊಂದು ಕಡೆ ಅವರೇ ಬರೆದಿಟ್ಕೊಂಡಂಥ ಭಾಷಣವನ್ನು ಹೋಗಿ 60, ನೀವು ಹೇಳಲ್ಲ ಎಷ್ಟು, 60 ಸೆಕೆಂಡಲ್ಲಿ 64 ಸೆಕೆಂಡಲ್ಲಿ ಮುಗಿಸಿದ್ರು.
64 ಸೆಕೆಂಡ್.
ಎಸ್, ಅಫ್ಕೋರ್ಸ್ ಈಗ ರಾಜ್ಯಪಾಲರಿಗೆ ವಿಪಕ್ಷಗಳು ಬೆಂಬಲವನ್ನು ಕೊಟ್ಟೇ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಆಡಳಿತ ಪಕ್ಷ ರಾಜ್ಯಪಾಲರ ವಿರುದ್ಧ ಇದ್ದಾಗ ವಿಪಕ್ಷಗಳು ಬೆಂಬಲವನ್ನು ಕೊಟ್ಟೇ ಕೊಡ್ತಾರೆ. ಆದರೆ ಎಲ್ಲ ಒಂದು ಕಡೆ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಪಾಲರಿರ್ಬೋದು, ಕೇಂದ್ರ ಸರ್ಕಾರ, ರಾಜ್ಯ ಎಲ್ಲ ಒಟ್ಟಾಗಿ ನಡಿಬೇಕನ್ನೋದು ಎಲ್ಲ ಆಸೆ, ಸಂವಿಧಾನದ ಆಶಯದಂತೆ ನಡಿಬೇಕು. ಯಾರು 200 ವರ್ಷ ಬದುಕಿರಲ್ಲ, ಯಾರು ಗೂಟ ಹೊಡೆದಿರಲ್ಲ. ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ, ಯಾರು 200 ವರ್ಷ ಗೂಟ ಹೊಡೆದು ಈ ದೇಶ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹಾಗಾಗಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡೋದ್ರಿಂದ ಪ್ರಜಾಪ್ರಭುತ್ವದ ಸೌಂದರ್ಯವನ್ನು ಇಮ್ಮಡಿಗೊಳಿಸಬೇಕು. ಆ ಮುಖಾಂತರ ಎಲ್ಲೊಂದು ಕಡೆ ಟೀಕೆ ಟಿಪ್ಪಣಿ ಅಂತೇಳಿ ಅದನ್ನು ಎಲ್ಲವನ್ನೂ ಕೂಡ ನೀವು ಟೀಕೆಗಳನ್ನು ಎಲ್ಲವನ್ನೂ ಕೂಡ ನೀವು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದು ರಾಜ್ಯ ಸರ್ಕಾರದ ಕೂಡ ತಪ್ಪು.
ಓಕೆ
ಅದನ್ನು ಎಲ್ಲ ಒಂದು ಕಡೆ ಈ ದೇಶದ ವಿಧಾನಮಂಡಲದ ಅಥವಾ ಸಂವಿಧಾನ ನಡಾವಳಿಗಳನ್ನು, ಈ ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೂಡ ಧಿಕ್ಕರಿಸುವ ಮುಖಾಂತರ ನಾನು ಮಾಡೋದು ಸರಿ ಅನ್ನೋದು ಸಾಂವಿಧಾನಿಕ ಅಧಿಕಾರ ಇದೆ, ಸಾಂವಿಧಾನಿಕ ಮುಖ್ಯಸ್ಥ ನಾನು ಏನು ಮಾಡಿದ್ರು ಸರಿ ಅನ್ನೋದು ಕೂಡ ತಪ್ಪು. ಹಾಗಾಗಿ ಎಲ್ಲರೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಹೋಗಬೇಕು. ಈಗ ಈಗ ರಾಜ್ಯಪಾಲರು ಹೇಳಿರ್ತಕ್ಕಂಥದ್ದು, ರಾಷ್ಟ್ರಪತಿಗಳು ಒಂದು ಮಸೂದೆಯನ್ನು ಅಂಗೀಕಾರ ಮಾಡಿದ್ದಾರೆ, ಅಂಗೀಕಾರ ಆಗಿರ್ತಕ್ಕಂಥ ಮಸೂದೆಯ ಬಗ್ಗೆ ನೀವು ಕ್ರಿಟಿಸೈಸ್ ಮಾಡ್ತೀರಿ, ನಾನು ಹೇಳಲಿಕ್ಕೆ ಬರಲ್ಲ, ಯಾಕಂದರೆ ನಾನು ರಾಷ್ಟ್ರಪತಿಗಳ ಅಧೀನದಲ್ಲಿ ಬರ್ತೀನಿ ಅಂತ ಅವರ ಪ್ರಶ್ನೆ. ಮತ್ತು ನೀವು ಕೇಂದ್ರ ಸರ್ಕಾರವನ್ನು ಕ್ರಿಟಿಸೈಸ್ ಮಾಡ್ತೀರಿ, ಹಾಗಾಗಿ ನಾವು ಹೇಳಕ್ಕೆ ಬರಲ್ಲ ಅಂತ ಹೇಳ್ತಾರೆ.
ಓಕೆ
ಎಸ್, ಇವತ್ತು ಕ್ರಿಟಿಸೈಸ್ ಎಲ್ಲ ಸರ್ಕಾರಗಳು ಮಾಡ್ತಾರೆ. ಅವ್ರ ಸರ್ಕಾರ ಬಂದಾಗ ಇವ್ರ ಸರ್ಕಾರ ಮಾಡ್ತಾರೆ, ಇವ್ರ ಸರ್ಕಾರ ಬಂದಾಗ ಅವರು ಕ್ರಿಟಿಸೈಸ್ ಮಾಡ್ತಾರೆ. ನಿಮಗೆ ಗೊತ್ತಿರಲಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಅವತ್ತಿನ ರಾಜ್ಯಪಾಲ ಆಗಿರ್ತಕ್ಕಂಥ ಕಾಂಗ್ರೆಸ್ನ ರಾಜ್ಯಪಾಲ ಅಂತ ಕರೀಬೋದು ಹನ್ಸರಾಜ್ ಭಾರದ್ವಾಜವರು ಕೂಡ ಸೇಮ್ ಈ ರಾಜ್ಯಪಾಲರು ಏನು ಮಾಡಿದ್ರು ಅದೇ ಕೆಲಸವನ್ನು ಅವರು ಕೂಡ ಮಾಡಿದರು.
ಓಕೆ
ಅವತ್ತು ವಿಪಕ್ಷವಾಗಿ ಕಾಂಗ್ರೆಸ್ ಇತ್ತು, ಇವತ್ತು ವಿಪಕ್ಷವಾಗಿ ಆಡಳಿತಿದೆ ಅಷ್ಟೇ. ದೋಸೆಯನ್ನು ಮಗ್ಲು ಹಾಕಿರ್ತಕ್ಕಂಥ. ಮತ್ತು ಈ ರಾಜಕಾರಣಿಗಳೆಲ್ಲ ಇದಾರಲ್ಲ, ಇವರೆಲ್ಲ ಒಂದೇ ನಾಣ್ಯದ ಎರಡು ಮುಖಗಳು. ನಿಮ್ಗೆ ಗೊತ್ತಿರ್ಬೋದು, ಅವ್ರನ್ನ ಬೈತಾರೆ, ಇವ್ರನ್ನ ಬೈತಾರೆ, ಅಲ್ಲೆಲ್ಲ ಇದು ಮಾಡ್ತಾರಲ್ಲ. ಒಟ್ಟಿಗೆ ಇವರು ವ್ಯಾವಹಾರಿಕ ಸಂಬಂಧಗಳಿದ್ದಾವೆ ಮತ್ತು ವೈವಾಹಿಕ ಸಂಬಂಧಗಳಿದ್ದಾವೆ, ಎಲ್ಲ ವ್ಯಾಪಾರ ವ್ಯವಹಾರ ಒಟ್ಟಿಗೆ ಇರ್ತವೆ. ಎಲ್ಲ ನಾವು ಸಾರ್ವಜನಿಕರು ನಮ್ಮಂಥರು ಎಲ್ಲರೂ ಕೂಡ ಇವ್ರು ಏನು ಕಿತ್ತಾಡ್ತಿದಾರಲ್ಲಪ್ಪ, ಏನು ನಡೀತಿದೆ ಅಂತ ಹೇಳಿದಿಲ್ಲ, ನಾವುಗಳು ಬಕ್ರಗಳಾಗ್ತಿದ್ದೀವಿ.
ಓಕೆ. ಹ್ಮ್ ಹ್ಮ್ ಗುಡಿಲಿ ವಿರೋಧ ಪಕ್ಷದವರು ಯೂಸ್ ಮಾಡುವಂತ ಅಸ್ತ್ರ ವಾಕೌಟ್ ಅನ್ನುವಂಥದ್ದು, ಅದನ್ನ ರಾಜ್ಯಪಾಲರು ನಿನ್ನೆ ಯೂಸ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ರಾಜ್ಯಪಾಲರ ಕೆಲಸ ಏನು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಬರ್ತವೆ, ಮತ್ತೆ ಅದರ ಅವಶ್ಯಕತೆನೂ ಕೂಡ ಇದೆಯಾ ಅನ್ನುವಂಥ ಪ್ರಶ್ನೆ. ಅಂದ್ರೆ ಈ ಜಂಟಿ ಅಧಿವೇಶನಗಳಲ್ಲಿ ಭಾಷಣ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಆಯಾಯ ಸರ್ಕಾರಗಳು ಇದ್ದಂಥ ಸಂದರ್ಭದಲ್ಲಿ, ಅಂದ್ರೆ ಇರುವಂಥ ಸಂವಿಧಾನ ಪ್ರಕಾರ ನೋಡೋದಾದ್ರೆ ಏನ್ ಕೊಟ್ಟಿರ್ತಾರೆ ಅದನ್ನು ಓದ್ಬೇಕಾಗಿರೋದು. ಅವರೇ ವೈಯಕ್ತಿಕವಾಗಿ ನಾನು ಬರ್ಕೊಂಬಂದು ನಾನೇನೋ ಹೇಳ್ತೀನಿ ಅನ್ನುವಂಥದ್ದು ಆಗೋದಿಲ್ಲ. ಯಾಕೆಂದ್ರೆ ಆ ಸಂದರ್ಭಗಳು ಹಂಗೆ, ಹಿಂದಿನದ್ದು ಮುಂದಿನದ್ದು ಏನೇನು ಮಾಡ್ತಾ ಇದಾರೆ, ಈ ಅಧಿವೇಶನ ಯಾಕೆ ಅನ್ನುವಂಥ ಕಾರಣಕ್ಕೋಸ್ಕರ ಜಂಟಿ ಅಧಿವೇಶನದಲ್ಲಿ ಭಾಷಣವನ್ನ ಮಾಡುವಂಥದ್ದು. ಬಟ್ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳು ಒಳ್ಳೇದಲ್ಲ ಅಪ್ಪ, ಮುಂದೆ ನೋಡುವಂಥ ಸಂದರ್ಭದಲ್ಲಿ ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗ್ಬಿಡುತ್ತೆ.
ಪೃಥ್ವಿನ ಈ ಎಲ್ಲ ಘಟನೆಯನ್ನು ಎರಡು ಭಾಗಗಳಲ್ಲಿ ಗಮನಿಸ್ತಾ ಹೋಗೋಣ. ಮೊದಲನೇ ಭಾಗದಲ್ಲಿ ಇರ್ತಕ್ಕಂಥ ಈಗ ಪ್ರಶ್ನೆ ಅಂದರೆ, ಸ್ವತಂತ್ರ ಸಿಕ್ಕು 75 ವರ್ಷ ಆಯಿತು, ರಾಜ್ಯಪಾಲ ಅಂತಕ್ಕಂಥ ಹುದ್ದೆಯ ಅವಶ್ಯಕತೆ ಏನಿದೆ?
ಹ್ಮ್
ಪ್ರಥಮವಾಗಿ ನಾವು ಕೇಳಬೇಕಾಗಿರುವಂಥ ಪ್ರಶ್ನೆ ಇದು. ಯಾಕಂದರೆ ನೋಡಿ, ಈಗ ಒಬ್ಬ ರಾಜ್ಯಪಾಲ ಅಂತೇಳಿ ಅದು ಯಾವುದೇ ಪಕ್ಷಕ್ಕೆ ಇರಲಿ, ಅವ್ರು ಯಾವುದೇ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಇರಲಿ, ತಮ್ಮ ಪಕ್ಷಕ್ಕೆ ಸಂಬಂಧಪಟ್ಟಂಥವರು ತಮ್ಮ ಒಂದು ಐಡಿಯಾಲಜಿಯನ್ನು ಯಾರು ಫಾಲೋ ಮಾಡ್ತಾರೆ ಅಂಥವ್ರನ್ನೇ ರಾಜ್ಯಪಾಲರಾಗಿ ನೇಮಕ ಮಾಡ್ತಾರೆ.
ಹೌದು.
ಇರ್ರೆಸ್ಪೆಕ್ಟಿವ್ ಆಫ್ ಆಯಾ ರಾಜ್ಯಗಳ ಜನರ ಆಯ್ಕೆ ಏನೇ ಇರಲಿ. ಈಗ ಜನ ಒಂದು ಆಯ್ಕೆ ಮಾಡಿ ಮತವನ್ನು ಹಾಕಿ ಒಬ್ಬ ರಾಜಕಾರಣಿಯನ್ನು ಮುಖ್ಯಮಂತ್ರಿ ಅಂತೇಳಿ ಘೋಷಣೆಯನ್ನು ಮಾಡಿ ಕೂಡಿಸಿದಂಥ ಸಂದರ್ಭದಲ್ಲಿ ಆ ಒಂದು ಸರ್ಕಾರ, ಒಂದು ಸರ್ಕಾರ ಇದೆ, ಒಂದು ವಿಪಕ್ಷ ಇದೆ ಅಂದಾಗ ಇಲ್ಲಿ ರಾಜ್ಯಪಾಲರ ಕೆಲಸ ಏನು ಅಂತಕ್ಕಂಥದ್ದು ಪ್ರಥಮವಾಗಿ ಬರುವಂತಹ ಪ್ರಶ್ನೆ.
ಹ್ಮ್ ಹ್ಮ್
ನೋಡಿ, ರಾಜ್ಯಪಾಲರಿಗೆ ಕೇವಲ ರಾಜ್ಯಪಾಲ ಅಂತಕ್ಕಂಥದ್ದು ಒಂದು ಸಾಂವಿಧಾನಿಕ ಹುದ್ದೆ ಅಂತ ಹೇಳಲಾಗ್ತಾ ಇದ್ರು, ಅದಕ್ಕೋಸ್ಕರ ಆಗುವಂಥ ಖರ್ಚು ವೆಚ್ಚಗಳನ್ನು ಗಮನಿಸಬೇಕು. ಅವರಿಗೆ ಇರೋದಕ್ಕೆ ಒಂದು ರಾಜಭವನದ ರೀತಿಯಾಗಿರ್ತಕ್ಕಂಥ ಭವನಗಳನ್ನು ಕೊಡಬೇಕಾಗತ್ತೆ, ಅವರಿಗೆ ಜೀರೋ ಟ್ರಾಫಿಕ್ನಲ್ಲಿ ಓಡಾಟವನ್ನು ಮಾಡಬೇಕಾಗತ್ತೆ. ಅದೆಷ್ಟು ಅವಸರದಲ್ಲಿ ಅವ್ರು ಓಡಾಟ ಮಾಡೋದಿರುತ್ತೋ ಅಥವಾ ಅವ್ರು ಯಾವ ರೀತಿಯಾಗಿರ್ತಕ್ಕಂಥ ಅವ್ರ ಕೆಲಸ ವೈಖರಿಗಳು ಇರ್ತಾವೆ ಗೊತ್ತಿಲ್ಲ. ಅವ್ರು ಎಲ್ಲಾದರೂ ಹೋಗಬೇಕಾದ್ರೆ ಕಂಪ್ಲೀಟಾಗಿ ಜೀರೋ ಟ್ರಾಫಿಕನ್ನು ಕೊಡಬೇಕಾಗತ್ತೆ, ಅವರಿಗೆ ಪ್ರೋಟೋಕಾಲನ್ನು ಮೇಂಟೈನ್ ಮಾಡಬೇಕಾಗತ್ತೆ.
ಹ್ಮ್
ಆದರೆ ಪ್ರತಿಯೊಂದಕ್ಕೂ ತನ್ನದೇ ಆದಂಥ ಖರ್ಚು ವೆಚ್ಚಗಳು ಇರ್ತವೆ. ಆ ಖರ್ಚು ವೆಚ್ಚಗಳಿಗೆ ಸರಿಯಾಗಿ ಮತ್ತು ಜನರ ಆಶಯಗಳಿಗೆ ಅನುಗುಣವಾಗಿ ಏನಾದರೂ ಆ ರಾಜ್ಯಪಾಲರು ಕೆಲಸವನ್ನ ಮಾಡ್ತಾರಾ ಅಥವಾ ಅವರಿಗೆ ನಿಜಕ್ಕೂ ಕೂಡ ಸಂವಿಧಾನಾತ್ಮಕವಾಗಿ ಅಷ್ಟು ಅಧಿಕಾರ ಇದೆಯಾ ಅನ್ನುವಂಥ ಪ್ರಶ್ನೆ ಬಂದಾಗ ಬಹುತೇಕವಾಗಿ ಅದನ್ನು ನಾವು ನೋಡ್ತಾ ಇದ್ರೆ ಒಂದು ಸೂಚ್ಯವಾಗಿ ಆ ಒಂದು ಹುದ್ದೆ ಇದೆಯೇ ಹೊರತು ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ದೊಡ್ಡ ಮಟ್ಟದ ಅಧಿಕಾರಗಳು ಇಲ್ಲ. ಒಂದು ವೇಳೆ ಏನಾದರೂ ಆಯಾ ರಾಜ್ಯದಲ್ಲಿ ರಾಷ್ಟ್ರಪತಿಗಳ ಶಾಸನ ಬಂದಂಥ ಸಂದರ್ಭದಲ್ಲಿ ರಾಜ್ಯಪಾಲರ ಕೈಗೆ ಅಧಿಕಾರ ಬರುತ್ತೆ. ಅದಕ್ಕೆ ಇನ್ನೊಂದು ಪರ್ಯಾಯವಾಗಿರ್ತಕ್ಕಂಥ ಮಾರ್ಗವನ್ನ ಹುಡುಕಿಕೊಳ್ಳಬೇಕು, ಹುಡುಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಇವತ್ತು ಕರ್ನಾಟಕ ರಾಜ್ಯ ಒಂದೇ ಅನ್ನ ನೋಡ್ತಾ ಇಲ್ಲ, ಅಥವಾ ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಇದೆ ಅಂತ ಒಂದೇ ಅಲ್ಲ, ಯಾವುದೇ ಪಕ್ಷಗಳು ಅಧಿಕಾರದಲ್ಲಿ ಇದ್ದಾಗಲೂ ಕೂಡ ವಿಪಕ್ಷಗಳು ಅಧಿಕಾರದಲ್ಲಿರುವಂಥ ರಾಜ್ಯಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ತಲೆದೂಗ್ತಾನೆ ಇರ್ತವೆ. ಅದು ಯಾವುದೇ ಒಂದು ಬಿಲ್ಲನ್ನು ಪಾಸ್ ಮಾಡಿದಂಥ ಸಂದರ್ಭ ಇದು. ಉದಾಹರಣೆಗೆ ಇತ್ತೀಚೆಗಷ್ಟೇ ಒಂದು ಈ ಫ್ರೀ ಸ್ಪೀಚ್ಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಒಂದು ಬಿಲ್ಲನ್ನು ಮಂಡಿಸುತ್ತೆ, ಅದನ್ನು ರಾಜ್ಯಪಾಲರು ಮರಳಿ ಕಳಿಸಿದ್ದಾರೆ. ಯಾಕಂದ್ರೆ ಜನರ ಆಶಯಗಳಿಗೆ ಮತ್ತು ಸಂವಿಧಾನ ಆಶಯಗಳಿಗೆ ಅದರಲ್ಲಿ ವಿರುದ್ಧವಾಗಿರ್ತಕ್ಕಂಥ ಗುಣಗಳಿದ್ದಾವೆ. ಯಾವುದನ್ನು ಕೂಡ ಫ್ರೀ ಸ್ಪೀಚ್ ಅಂತನೂ ಕೂಡ ಮತ್ತು ಅದನ್ನು ನಾವು ಹೇಟ್ ಸ್ಪೀಚನ್ನು ಪರಿಗಣಿಸೋದಕ್ಕೆ ಸ್ಪಷ್ಟನೆ ಇಲ್ಲ ಅಂತ ಕಳಿಸಿದ್ದಾರೆ. ಅದನ್ನು ರಾಷ್ಟ್ರಪತಿಗಳಿಂದ ನೇರವಾಗಿ ಮಾಡಬಹುದು. ಯಾಕೆ ಅದಕ್ಕೆ ಒಂದು ರಾಜ್ಯಪಾಲ ಅಂತಕ್ಕಂಥ ಹುದ್ದೆ ಬೇಕಾಗುತ್ತೆ? ಈಗ ರಾಷ್ಟ್ರಪತಿಗಳಿಗೆ ಅದರದ್ದೇ ಆದಂಥ ಕರ್ತವ್ಯಗಳಿದ್ದಾವೆ. ಜೊತೆಗೆ ಅದನ್ನು ಮಹಾದಂಡನಾಯಕ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ನಮ್ಮ ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಆರ್ಮಿ ಇರ್ಬೋದು, ಪ್ರತಿಯೊಂದು ಅವರಿಗೆ ರಿಪೋರ್ಟ್ ಮಾಡಲಾಗುತ್ತೆ. ಯಾವುದೇ ಯುದ್ಧ ನಡಿಬೇಕಾದ್ರೂ ಕೂಡ ಅವರ ಗ್ರೀನ್ ಸಿಗ್ನಲ್ ಬೇಕಾಗುತ್ತೆ. ಅದಕ್ಕೆ ತನ್ನದೇ ಆದಂಥ ಹುದ್ದೆಗೆ ತನ್ನದೇ ಆಗಿರ್ತಕ್ಕಂಥ ಒಂದಿಷ್ಟು ಕೆಲಸ ಕಾರ್ಯಗಳಿದ್ದಾವೆ. ಆದರೆ ಇಲ್ಲಿ ಆ ರೀತಿಯಾಗಿದೆಯಾ ಅಂತ ಬಂದಾಗ ರಾಜ್ಯಪಾಲರ ವಿಚಾರದಲ್ಲಿ ಆ ರೀತಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿಲ್ಲ. ಇಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಅಂತ ಬಂದರೆ ಅದು ರಾಜ್ಯ ಸರ್ಕಾರಗಳಿಗೆ ಸಂಬಂಧಪಟ್ಟಿದ್ದು, ಕಾನೂನು ಸುವ್ಯವಸ್ಥೆ, ಎಜುಕೇಶನ್ ಅಂತ ಬಂದಾಗಲೂ ಕೂಡ ಅದು ರಾಜ್ಯ ಸರ್ಕಾರಗಳ ಪೆರಗಟಿವ್ ಬರುತ್ತೆ. ಹೀಗಿದ್ದಾಗ ರಾಜ್ಯಪಾಲ ಹುದ್ದೆಯ ಒಂದು ಅವಶ್ಯಕತೆ ಏನು ಅನ್ನುವಂಥ ಪ್ರಶ್ನೆಯನ್ನು ಇವತ್ತು ಗಂಭೀರವಾಗಿ ಕೇಳಬೇಕಾಗುತ್ತೆ. ಬಹುತೇಕವಾಗಿ ಆ ಹುದ್ದೆ ಇಲ್ಲ ಅಂದ್ರೆ ಏನೂ ಡಿಫ್ರೆನ್ಸ್ ಆಗೋದಿಲ್ಲ. ಯಾವುದೇ ರಾಜ್ಯದ ಆಡಳಿತದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಫ್ರೆನ್ಸ್ ಆಗೋದಿಲ್ಲ. ಒಂದನೇ ಭಾಗ. ಎರಡನೇ ಭಾಗ ಈ ಸ್ಪೀಚ್ಗೆ ಬರೋಣ. ಈಗ ಈ ಸ್ಪೀಚಲ್ಲಿ ಒಂದು ವೇಳೆ ಇದನ್ನು ರಿಜೆಕ್ಟ್ ಮಾಡಿದ್ರೆ ಏನಾದರೂ ರಾಜ್ಯಪಾಲರು ಒಂದು ಸಂವಿಧಾನದ ಬಿಕ್ಕಟ್ಟು ಅಲ್ಲಿ ಎದುರಾಗ್ತೈತೆ. ಯಾಕಂದ್ರೆ 1960ರ ಸಂದರ್ಭ ಅನ್ಸುತ್ತೆ ಇದು, ಪಶ್ಚಿಮ ಬಂಗಾಳದಲ್ಲಿ ಅದೇ ರೀತಿಯಾದಂಥ ಒಂದು ಘಟನೆ ಆಗುತ್ತೆ. ಅವತ್ತಿನ ರಾಜ್ಯಪಾಲರು ಆ ಸ್ಪೀಚನ್ನು ನಾನು ಓದೋದಿಲ್ಲ ಅಂತ ರಿಜೆಕ್ಟ್ ಮಾಡಿದ್ರಿಂದ ಅವತ್ತು ಸಂವಿಧಾನ ಆ ಒಂದು ಅಧಿವೇಶನವೇ ಅಲ್ಲಿ ನಡೆಯೋದಿಲ್ಲ. ಕೊನೆಗೆ ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಅದಕ್ಕೆ ಮಾನ್ಯತೆಯನ್ನು ಕೊಡುತ್ತೆ. ಅಂದ್ರೆ ರಾಜ್ಯಪಾಲರು ಆ ಒಂದು ಅಧಿವೇಶನಕ್ಕೆ ಅನುಮೋದನೆಯನ್ನ ಕೊಟ್ಟಿಲ್ಲ ಅಂತ ಹೇಳಿ. ಆದರೆ ಭಾಷಣ ಮಾಡದೆ ಹೋದ್ರೆ ಕಲಾಪ ಅನರ್ಹ ಆಗುತ್ತೆ.
ಭಾಷಣ ಮಾಡದೆ ಹೋದ್ರೆ ಅನರ್ಹ, ಅದು ಕಲಾಪ.
ಅದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥದ್ದಿದೆ. ಈ ಒಂದು ವಿಚಾರಕ್ಕೆ ಬರೋಣ. ಇಲ್ಲಿ ರಾಜ್ಯಪಾಲರು ಅದನ್ನೇನಾದ್ರು ಸಂಪೂರ್ಣವಾಗಿ ರಿಜೆಕ್ಟ್ ಮಾಡಿದಾರಾ? ಖಂಡಿತವಾಗಿಯೂ ಇಲ್ಲ. ಹಾಗಂತ ಸಂಪೂರ್ಣವಾಗಿ ಓದಿದ್ದಾರಾ? ಖಂಡಿತವಾಗಿಯೂ ಇಲ್ಲ. ಇಲ್ಲಿ ಅಂದ್ರೆ ಔಪಚಾರಿಕವಾಗಿ ಸ್ವಾಗತವನ್ನ ಕೋರಿ ಅದನ್ನ ಎಂಡ್ ಮಾಡಿದ್ದಾರೆ. ಜೈ ಹಿಂದ್ ಜೈ ಕರ್ನಾಟಕ ಅಂತ ಎಂಡ್ ಮಾಡಿದ್ದಾರೆ. ಅಂದ್ರೆ ಓದದೇ ಇದ್ರೂ ಸಹಿತವಾಗಿ ಅನೌಪಚಾರಿಕವಾಗಿ ಅದು ಸಂಪೂರ್ಣವಾಗಿ ಓದದ ಹಾಗೇನೆ. ಯಾಕಂದ್ರೆ ಪ್ರಾರಂಭದಲ್ಲಿ ಓದ್ತಾರೆ, ಕೊನೆಗೆ ಏನು ಹೇಳಬೇಕು ಅದನ್ನು ಹೇಳ್ತಾರೆ, ಮಧ್ಯದಲ್ಲಿ ಓದೋದಿಲ್ಲ. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರಕ್ಕಿರುವಂತಹ ಹಠ ಏನಂದ್ರೆ ತಾನು ಕೇಂದ್ರ ಸರ್ಕಾರದ ವಿರುದ್ಧ, ಜೊತೆಗೆ ಈಗ ಈ MNREGA ಇನ್ನೊಂದು ರೂಪದಲ್ಲಿ ಬಂದಿರತಕ್ಕಂಥ ವಿಜಯ ರಾಮ್ಜಿ ಯೋಜನೆ ಇರ್ಬೋದು, ಆ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗಿರ್ಬೋದು, ಅದನ್ನು ಕೇಂದ್ರ ಸರ್ಕಾರವನ್ನ ಟೀಕೆ ಟಿಪ್ಪಣಿಯನ್ನ ಅದೇ ರಾಜ್ಯಪಾಲರು ಮಾಡಬೇಕಿತ್ತು.
ಜಿ ರಾಮ್ಜಿ
ಅವರು ಮಾಡಿದಾಗ ನೋಡಿ, ಕೇಂದ್ರ ಸರ್ಕಾರವೇ ನಿಯೋಜನೆ ಮಾಡಿದಂಥ ರಾಜ್ಯಪಾಲರು ಕೇಂದ್ರ ಸರ್ಕಾರದ ವಿರುದ್ಧವೇ ಮಾತನಾಡಿದ್ದಾರೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಬಿಂಬಿಸ್ಕೊಳ್ಬೇಕಾಗಿತ್ತು. ರಾಜಕೀಯವಾಗಿ ಅದರ ಲಾಭವನ್ನು ಪಡೆದುಕೊಳ್ಳುವಂತ ಒಂದಿಷ್ಟು ಅವಶ್ಯಕತೆಗಳು ಇವರಿಗೆ ಬಹುತೇಕವಾಗಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಇಲ್ಲಿ ಯಾವುದೇ ಸಂವಿಧಾನಾತ್ಮಕವಾದಂಥ ಬಿಕ್ಕಟ್ಟಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಕೋರ್ಟಿಗೆ ಹೋದರೂ ಕೂಡ ಅಲ್ಲಿ ರಾಜ್ಯಪಾಲರು ಹೇಳೋದಷ್ಟೇ, ನನಗೆ ಅಷ್ಟೆಲ್ಲ ಓದೋಕ್ಕಾಗೋದಿಲ್ಲಪ್ಪ, ನನಗೆ ವಯಸ್ಸಾಗಿದೆ, ನನಗೆ ಓದೋಕ್ಕಾಗಲ್ಲ, ನಾನು ಪ್ರಾರಂಭದಲ್ಲಿ ಓದಿದ್ದೀನಿ, ಎಂಡಲ್ಲಿ ಓದಿದ್ದೀನಿ. ನಾವು ಎಷ್ಟೋ ಬಾರಿ ಬಜೆಟಲ್ಲೂ ಕೂಡ ಗಮನಿಸಿದ್ದೀವಿ, ಬಹುತೇಕವಾಗಿ 80-90 ವರ್ಷಕ್ಕೆ ಮೇಲ್ಪಟ್ಟಂಥ ಸಾಕಷ್ಟು ಬಾರಿ ಹಣಕಾಸು ಸಚಿವರು ಏನು ಮಾಡ್ತಾರೆ, ಅದನ್ನು ಓದ್ತಾರೆ, ಪ್ರಾರಂಭದಲ್ಲಿ ಓದಿ ನಂತರದಲ್ಲಿ ನನಗೆ ಓದೋಕ್ಕಾಗ್ತಿಲ್ಲ, ಆರೋಗ್ಯ ಸಮಸ್ಯೆ ಇದೆ, ನೀವೇ ನೋಡಿ ಅಂತೇಳಿ ಬಜೆಟ್ ಕಾಪಿಯನ್ನು ಕೊಡ್ತಾರೆ. ಹಾಗಂದ ಮಾತ್ರಕ್ಕೆ ಬಜೆಟ್ ಏನೋ ಅವ್ರು ಮಂಡಿಸಿಲ್ಲ ಅಂತಲ್ಲ. ಅದೇ ರೀತಿಯಾಗಿ ಇಲ್ಲಿ ರಾಜ್ಯಪಾಲರು ಏನು ಇದನ್ನು ರಿಜೆಕ್ಟ್ ಮಾಡಿದಾರಂತಲ್ಲ, ಅಧಿವೇಶನಕ್ಕೆ ಅವರು ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಟೇಬಲ್ ಮೇಲೆ ಅಂದ್ರೆ ನಾವು ಇದನ್ನು ಮಂಡಿಸಿದೀವಿ ಅಂತ ಹೇಳದೆ ಇದ್ದು ಜೈ ಹಿಂದ್ ಅಂತ ಹೇಳಿದಾಗ, ಜೈ ಕರ್ನಾಟಕ ಅಂತ ಹೇಳಿದಾಗ ಈ ಒಂದು ಭಾಷಣನ ನಾವು ಸಂಪೂರ್ಣವಾಗಿ ಅನುಮೋದನೆಯನ್ನ ಮಾಡಿದ್ದೀನಿ, ನೀವಿನ್ನ ನಾವು ಓದಿದ್ದಾರೆ, ನೀವಿನ್ನ ಶುರು ಮಾಡ್ಕೋಬಹುದು ಅಂತ ಹೇಳಿರೋದ್ರಿಂದಾಗಿ ಇವರು ಕೋರ್ಟ್ಗೆ ಹೋಗ್ಲಿ, ಕಚೇರಿಗೆ ಹೋಗ್ಲಿ, ಎಲ್ಲಿಗೆ ಹೋದರೂ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗೋದಿಲ್ಲ.
First ಎರಡು ಲೈನು, ಲಾಸ್ಟ್ ಎರಡು ಲೈನ್ ಓದಿದ್ರು.
ಕೇವಲ ರಾಜಕೀಯವಾಗಿ ತಮ್ಮದೇ ಆದಂಥ ಬೇಳೆಯನ್ನು ಬಯಸ್ಕೊಳ್ಳೋದಕ್ಕೆ ಇಲ್ಲಿ ಆಡಳಿತ ಪಕ್ಷ ಬಯಸ್ಬೋದು. ಅದೇ ರೀತಿಯಾಗಿ ವಿಪಕ್ಷಗಳು ಇಲ್ಲಿ ದಲಿತಾಸ್ತ್ರವನ್ನು ಪ್ರಯೋಗ ಮಾಡಿ, ಯಾಕೆ ದಲಿತರಾಗಿ ನೋಡ್ತೀರಾ, ಯಾಕೆ ಒಬ್ಬ ಬ್ರಾಹ್ಮಣನಾಗಿ ನೋಡ್ತೀರಾ, ಯಾಕೆ ಒಬ್ಬ ಮುಸ್ಲಿಂ ಆಗಿ ನೋಡ್ತೀರಾ? ಸಂವಿಧಾನದ ಒಂದು ಪೀಠದಲ್ಲಿ ಕುಳಿತಿರ್ತಕ್ಕಂಥ ವ್ಯಕ್ತಿ, ಆತನ ಮನೆಯಲ್ಲಿ ಆತ ಯಾವುದೇ ಜಾತಿಯವನಾಗಿದ್ದರೂ ಕೂಡ ಆತ ರಾಜ್ಯಪಾಲ.
Okay
ರಾಷ್ಟ್ರಪತಿ ಅಂದಾಗ ಇಡೀ ರಾಷ್ಟ್ರದ ಅಧ್ಯಕ್ಷರೇ ಹೊರತು ಅವರು ಕೇವಲ ಒಂದು ಜಾತಿ ಸಮುದಾಯಕ್ಕೆ ಸೇರಿದಂಥವರಲ್ಲ. ಆ ಒಂದು ಈ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲವೂ ಅಲ್ಲಿ ಪರಿಗಣನೆಗೆ ಬರುತ್ತೆ.
okay
ಆತ ಚುನಾವಣೆಗೆ ನಿಲ್ಲುವಂಥ ಸಂದರ್ಭದಲ್ಲಿ ಆತನ ಜಾತಿ ಯಾವುದು, ಧರ್ಮ ಯಾವುದು, ಆತನ ಮತ ಯಾವುದು, ಆತ ಆದಿವಾಸಿಯ ಅಥವಾ ಆತ ದಲಿತನ, ಆತ ಮುಸ್ಲಿಮನ, ಆತ ಬ್ರಾಹ್ಮಣನ ಎಲ್ಲವೂ ಕೂಡ ಬರುವಂಥದ್ದು ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ. ಒಂದು ಬಾರಿ ಚುನಾವಣೆ ಮಾಡಿ ಸಂವಿಧಾನದ ಮೇಲೆ ಕೈಯನ್ನ ಇಟ್ಟು ನಾನು ಯಾವುದೇ ರಾಗದ್ವೇಷವಿಲ್ಲದೆ ಅಧಿಕಾರವನ್ನು ನಡೆಸ್ತೀನಿ, ಪ್ರತಿಯೊಬ್ಬರನ್ನು ಸಮಾನವಾಗಿ ನೋಡ್ತೀವಿ ಅಂತ ಹೇಳಿದ ಬಳಿಕ ಅವರು ಜಾತಿ, ಮತ, ಪಂಥ ಎಲ್ಲರಿಂದಲೂ ಮೇಲೆ ಪಟ್ಟಂಥವರು, ಅವರು ಇಡೀ ರಾಜ್ಯ ದೇಶಕ್ಕೆ ಸಂಬಂಧಿಸಿದಂಥವರು, ಅವರನ್ನ ಜಾತಿಯಾಗಿ ನೋಡುವಂಥ ಗುಣಗಳನ್ನ ಬಿಡಬೇಕಾಗತ್ತೆ ರಾಜಕಾರಣಿಗಳು.
okay
ಆದ್ರೆ ನಮ್ಮ ರಾಜಕಾರಣಿಗಳು, ನಾನು ಅದನ್ನೇ ಪದೇ ಪದೇ ಹೇಳ್ತಾ ಇರೋದು, ನಮ್ಮ ದೊಡ್ಡ ವಿಪರ್ಯಾಸ ಅಂದ್ರೆ ಹೆಸರಿಗೆ ಜಾತ್ಯತೀತ ರಾಷ್ಟ್ರ, ಜಾತಿಯನ್ನೇ ಉಸಿರಾಡುವಂಥ ಸಮಾಜ ಅಂತ ಸಮಾಜದಲ್ಲಿ ಇದ್ದೀವಿ. ಆ ಸಮಾಜದ ಭಾಗವಾಗಿ ರಾಜಕಾರಣಿಗಳು ತಮ್ಮ ಬೇಳೆಯನ್ನು ಬೆಳೆಸ್ಕೊಳ್ತಾ ಹೋಗ್ತಾರೆ.
okay
ಪೃಥ್ವಿ.
ನೋಡೋಣ ಇದು ಇನ್ನೂ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಯಾಕಂದ್ರೆ ಕೋರ್ಟ್ ಮೆಟ್ಟಿಲೇರಿದ್ರು ಕೂಡ ಕೋರ್ಟ್ ಏನು ಮತ್ತೋಗಿ ಭಾಷಣ ಮಾಡಿ ಅಂತ ಹೇಳಲ್ಲ, ಸುಮ್ಮನೆ ಹೋರಾಟಕ್ಕೋಸ್ಕರ ಹೋರಾಟ ಮಾಡ್ಬೇಕಷ್ಟೇ. ಮುಂದಿನ ಸುದ್ದಿ ಹೋಗೋಣ. ಕುರ್ಚಿ.